ಹಾಯ್ ಸ್ನೇಹಿತರೆ, welcome back to my channel. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀವಿ. ಬನ್ನಿ, ಇವತ್ತೇನಪ್ಪ ಅಂದರೆ ಸಿಂಗಲ್ ಮಣಿ ಹಾಕಿ ಕ್ರೋಶ ಕುಚ್ಚು ಹೇಗೆ ಹಾಕೋದು ಅಂತ ತುಂಬ ಸಿಂಪಲ್ ಆದ ಡಿಸೈನ್ನ ಶೇರ್ ಮಾಡ್ತಾಯಿದ್ದೀನಿ. ಆರೆಳೆ ದಾರನ ತಗೊಂಡಿದ್ದೀನಿ, 10 ನಂಬರ್ ಸೂಜಿನ ತಗೊಂಡಿದ್ದೀನಿ. ನೋಡಿ, ಈ ಥರ ಗಂಟು ಹಾಕ್ಬಿಟ್ಟು ಸಿಂಗಲ್ ಕ್ರೋಶನ ಮಾಡ್ಕೊತಾ ಇದ್ದೀನಿ. ಸಿಂಗಲ್ ಕ್ರೋಶ ಮಾಡಿದ್ಮೇಲೆ ಒಂದು ಬೀಡ್ಸ್ನ ತಗೊತಾ ಇದ್ದೀನಿ. ನೀವು ಯಾವ ಕಲರ್ ಬೇಕು, ಯಾವ ಡಿಸೈನ್ ಬೇಕು ಬೀಡ್ಸನ್ನು ನೀವು ಹಾಕ್ಕೊಳ್ಳಿ. ನಾನು ಗೋಲ್ಡ್ ಕಲರ್ ಬೀಡ್ಸನ್ನು ಹಾಕ್ಬಿಟ್ಟು ನೋಡಿ, ಬೀಡ್ಸನ್ನು ಲಾಕ್ ಮಾಡಿಬಿಟ್ಟು ಇಲ್ಲಿ ಒಂದು ಸಿಂಗಲ್ ಕ್ರೋಶನ ಮಾಡ್ಕೊಂಡಿದ್ದೀನಿ. ಸಿಂಗಲ್ ಕ್ರೋಶ ಮಾಡಿದ್ಮೇಲೆ ಮತ್ತೆ ಇನ್ನೊಂದು ಸತಿ ಬೀಡ್ಸನ್ನು ಹಾಕ್ಕೊಂಡ್ಬಿಟ್ಟು ಬೀಡ್ಸನ್ನು ಲಾಕ್ ಮಾಡ್ಕೊತಾ ಇದ್ದೀನಿ. ಮತ್ತು ಇನ್ನೊಂದು ಸಿಂಗಲ್ ಕ್ರೋಶ, ಹೀಗೆ 5 ಬೀಡ್ಸನ್ನು ಹಾಕಿಬಿಟ್ಟು ಸಿಂಪಲಾಗಿ ಡಿಸೈನು ನಾನು ಇವತ್ತು ಶೇರ್ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ತುಂಬ ಚೆನ್ನಾಗಿದೆ ಡಿಸೈನು. ಈ ಥರ ಸೀರೆಗೆ ಹಾಕೋಬೋದು, ಕುಚ್ಚು ಲುಕ್ಕು ತುಂಬ ಲುಕ್ ಕೊಡುತ್ತೆ. ಸೀರೆ ಕಲ್ಲರು ಮಣಿನೂ ಸಿಗುತ್ತೆ ಸ್ನೇಹಿತರೆ. ನೀವು ಆ ಥರ ಸೀರೆ ಕಲರ್ ಮಣಿನೂ ಹಾಕ್ಕೊಂಡ್ರು ತುಂಬ ಅಂದರೆ ತುಂಬ ಲುಕ್ ಕೊಡುತ್ತೆ. ನೋಡಿ, ಮತ್ತೆ ಮಣಿನ ಹಾಕ್ಕೊಂಡು ಲಾಕ್ ಮಾಡಿಬಿಟ್ಟು ಮತ್ತೆ ಸಿಂಗಲ್ ಕ್ರೋಶನ ಮಾಡ್ಕೊತಾ ಇದ್ದೀನಿ ನಾನು. 4 ಮಣಿನ ಹಾಕ್ಕೊಂಡಿದ್ದೀನಿ, ಮತ್ತು ಐದನೇ ಮಣಿನ ಹಾಕೋಬಿಟ್ಟು ಈ ಥರ ಲಾಕ್ ಮಾಡಿಬಿಟ್ಟು ಮತ್ತೆ ಇನ್ನೊಂದು ಸತಿ ಲಾಕನ್ನು ಮಾಡ್ಕೊತಾ ಇದ್ದೀನಿ ನೋಡಿ. ಇವಾಗ 5 ಮಣಿನ ಹಾಕಿದ್ದೀನಲ್ವ, 1 2 3 4 5, 5 ಮಣಿ ಹಾಕಿದ್ದೀನಿ. ಇವಾಗ 5 ಮಣಿ ಹಾಕಿದ್ಮೇಲೆ ನಾನು 2 3 3 ಚೈನ ಹಾಕ್ಕೊಂಡಿದ್ದೀನಿ. 3 ಚೈನ್ ಹಾಕಿಬಿಟ್ಟು ಮತ್ತೆ ಇಲ್ಲಿ ಸಿಂಗಲ್ ಕ್ರೋಶನ ಮಾಡ್ಕೊಂಡಿದ್ದೀನಿ. ಮತ್ತೆ 3 ಚೈನ ಹಾಕ್ಕೊತಾ ಇದ್ದೀನಿ, ಮತ್ತೆ ಸಿಂಗಲ್ ಕ್ರೋಶನ ಮಾಡ್ತಾಯಿದ್ದೀನಿ. ಮತ್ತೆ 3 ಚೈನ ಹಾಕ್ಕೊತಾ ಇದ್ದೀನಿ, ಮತ್ತೆ ಸಿಂಗಲ್ ಕ್ರೋಶನ ಮಾಡ್ತಾಯಿದ್ದೀನಿ. ಅಂದರೆ ತುಂಬ ಸಿಂಪಲ್ ಡಿಸೈನ್ ಸ್ನೇಹಿತರೆ, ತುಂಬ ಚೆನ್ನಾಗಿದೆ, ತುಂಬ ಲುಕ್ ಕೊಡುತ್ತೆ ಈ ಥರ ಡಿಸೈನು. ಸೂಪರಾಗಿ ಡಿಸೈನ್ ಇರುತ್ತೆ. ಅಂದರೆ ತುಂಬ ಸಿಂಪಲ್ ಡಿಸೈನ್ ಇದು, ಸಿಂಪಲ್ ಸೀರೆಗೆ ಸಿಂಪಲ್ ಡಿಸೈನು. ಮತ್ತು ಮಣಿನ ಹಾಕಿಬಿಟ್ಟು ಲಾಕ್ ಮಾಡಿಬಿಟ್ಟು ಬೀಡ್ಸನ್ನು ಲಾಕ್ ಮಾಡಿ ಮತ್ತೆ ಸಿಂಗಲ್ ಕ್ರೋಶನ ಹಾಕ್ಕೊತಾ ಇದ್ದೀನಿ. ಮತ್ತು ಇನ್ನೊಂದು ಮಣಿ ಹಾಕಿ ನಮಗೆ ಎಷ್ಟು ಬೇಕು ಅಷ್ಟು ಮಣಿನ ಹಾಕೋಬೋದು. ನೀವು ಬೇಕಂದರೆ 4 ಮಣಿ 3 ಮಣಿ ಹಾಕೋಬೋದು ಸ್ನೇಹಿತರೆ. ನಾನಿಲ್ಲಿ 5 ಮಣಿ ಹಾಕಿ ಸಿಂಗಲ್ ಕ್ರೋಶನ ಮಣಿ ಹಾಕಿಬಿಟ್ಟು ಹೇಗೆ ಮಾಡೋದಂತ ಶೇರ್ ಮಾಡಿದ್ದೀನಿ ನೋಡಿ. ತುಂಬ ಲುಕ್ ಕೊಡ್ತಾ ಇದೆ, ತುಂಬ ಚೆನ್ನಾಗಿದೆ ನೋಡಿ. ಈ ಥರ ಮಣಿ ಹಾಕಿಬಿಟ್ಟು ಮಣಿ ಸ್ಟೋನು ಅಂದರೆ ಸ್ಟೋನ್ ಥರ ಮಣಿ ಬರುತ್ತೆ ನೋಡಿ.
ಅದು ಮಣಿ ಹಾಕೋಬೋದು, ತುಂಬ ಲುಕ್ ಕೊಡುತ್ತೆ ನಮಗೆ. ಗೋಲ್ಡ್ ಕಲರ್ ಬೇಕಂದರೆ ಗೋಲ್ಡ್ ಕಲರ್ ಮಣಿನೂ ಹಾಕೋಬೋದು. ಗೋಲ್ಡ್ ಕಲರ್ ಅಂದರೆ ಬೇಗ ಕಲರ್ ಹೊರಟೋಗುತ್ತೆ ಸೀರೆಗೆ. ಹಾಗಾಗಿಬಿಟ್ಟು ನಾನು ಮೊನ್ನೆ ಸೀರೆ ಒಂದು ಹಾಕ್ಕೊಟ್ಟಿದ್ದೆ ಅವ್ರಿಗೆ, ಶೈನಿಂಗ್ ಮಣಿ ಬರುತ್ತಲ್ಲ ಅದನ್ನ ಹಾಕಿಬಿಟ್ಟು ಕುಚ್ಕೊಟ್ಟಿದ್ದೆ. ಆದರೆ ನನಗೆ ಅದು ನೈಟ್ ಹಾಕಿದ್ದೆ, ಹಾಗಾಗಿಬಿಟ್ಟು ವಿಡಿಯೋ ಮಾಡೋಕ್ಕಾಗಲಿಲ್ಲ. ಅದಕ್ಕೆ ನಾನು ಈ ಡಿಸೈನು ಲೇಸ್ ಮೇಲೆ ನಿಮಗೆ ಶೇರ್ ಮಾಡ್ತಾಯಿದ್ದೀನಿ ನೋಡಿ. ಮತ್ತು ನೋಡಿ, ಮಣಿ ಲಾಕ್ ಮಾಡಿಕೊಂಡು ಸಿಂಗಲ್ ಕ್ರೋಶ ಲಾಕ್ ಮಾಡಿ ನೋಡಿ ಡಿಸೈನ್ ಹೇಗೆ ಬಂದಿದೆ. 5 ಮಣಿ ಮತ್ತು 3 ಚೈನು, 5 ಮಣಿ 3 ಚೈನು ಫುಲ್ಲು ನಾವು ಸೀರೆಗೆ ಈ ಥರ ಹಾಕೋಬೋದು. ಥ್ರೆಡ್ಡನ್ನು ಕಟ್ ಮಾಡಿದ್ದೀನಿ ಇವಾಗ. ಇಲ್ಲಿ ಇದರಲ್ಲಿ ಕುಚ್ಚು ಕಟ್ಟಬೇಕು ನೋಡಿ. 5 ಮಣಿ 3 ಕುಚ್ಚು, 5 ಮಣಿ 3 ಕುಚ್ಚು ಹೀಗೆ ಬಂದಿದೆ. ಫುಲ್ ಸೀರೆಗೆ ನಾವು ಈ ಥರ 3 ಕುಚ್ಚು 5 ಮಣಿನ ಹಾಕೋಬೋದು. ತುಂಬ ಚೆನ್ನಾಗಿದೆ ಸ್ನೇಹಿತರೆ, ಡಿಸೈನ್ ತುಂಬ ಸಖತ್ತಾಗಿದೆ ನೋಡಿ. ಯಾರಿಗಿಷ್ಟ ಆಗಿದೆ ಹಾಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋ ಸಿಗ್ತೀನಿ. ಎಲ್ಲರಿಗೂ ಬಾಯ್ ಸ್ನೇಹಿತರೆ.